ನಿಮ್ಮ ಒಬ್ರು ಗಿಲ್ ಅಂತಿದ್ರು, ಎಂ ಎಸ್ ಗಿಲ್ ಅಂತ, ಅವರು ಚುನಾವಣಾ ಆಯೋಗಕ್ಕೆ ಅದ್ ಮಾಡಿದ್ರು. ಚುನಾವಣಾ ಆಯೋಗ ಮುಗಿದ ನಂತರ ಅವ್ರನ್ನೇನು ಮಾಡಿದ್ರು? ರಾಜ್ಯಸಭಾ ಸದಸ್ಯ ಮಾಡಿ ಮಂತ್ರಿ ಮಾಡಿದ್ರು. ಅಂದ್ರೆ ಆ ಗಿಲ್ ಅನ್ನೋ ಅವ್ರದ್ದು ಮೈಂಡ್ ಸೆಟ್ ಕಾಂಗ್ರೆಸ್ ಇತ್ತು ಅನ್ನೋದು ಪ್ರೂವ್ ಆತಿಲ್ಲ ಇದ್ರೊಳಗ. ಟಿ ಎನ್ ಶೇಷನ್ ಹೆಸರು ದೊಡ್ಡದು, ಆದ್ರೆ ಟಿ ಎನ್ ಶೇಷನ್ ಕಾಂಗ್ರೆಸ್ ಪಾರ್ಟಿಯ ಅಭ್ಯರ್ಥಿಯಾಗಿ ಲೋಕಸಭಾ ಚುನಾವ ಇದು ರಾಷ್ಟ್ರಪತಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರ ಇಲ್ಲ? ಆಮೇಲೆ ಅದ್ವಾನಿ ಅವ್ರ ವಿರುದ್ಧ ಸ್ಪರ್ಧೆ ಮಾಡಿದ್ರು ಅವರು, ಟಿ ಎನ್ ಶೇಷನ್ ಅವರು. ಆನಂತರ ರಾಜ್ ರಾಜೀವ್ ಗಾಂಧಿ ತೀರ್ಕೊಂಡಾಗ, ಹತ್ಯೆ ಆದಾಗ ನಿಮ್ಮ ಇಲೆಕ್ಷನ್ ಕಮಿಷನ್ ಹೆಂಗೆ ಉಪಯೋಗ ಮಾಡಿದ್ರು? ಇಡೀ ದೇಶದಾಗ ಎಲ್ಲ ಲೋಕಸಭಾ ಚುನಾವಣೆನ ಬಂದ್ ಮಾಡಿಬಿಟ್ರು. ಯಾಕೆ ಒಂದು ಕ್ಷೇತ್ರಕ್ಕೆ ಎರಡು ಕ್ಷೇತ್ರ ಭಾಳದ್ರ ಅಕ್ಕ ಅಲ್ಲಿದೊಂದಾದ್ರ ಬಾಜು ಅದು ಒಂದ ಕ್ಷೇತ್ರನ ಮಾಡ್ಬೇಕು ಕಾನೂನು ಪ್ರಕಾರ. ಏನೈತಿ? ಯಾವ ಕಾನೂನು ಮೇಲೆ ಮಾಡಿದ್ರಿ ನೀವು? ಸತತವಾಗಿ ಇಲೆಕ್ಷನ್ ಕಮಿಷನ್ ಅನ್ನ ದುರುಪಯೋಗ ಮಾಡ್ಕೊಂಡು ಒಬ್ಬರ ಒಬ್ಬರು ಇಂದಿರಾ ಗಾಂಧಿ, ನೆಹರು, ರಾಜೀವ್ ಗಾಂಧಿ ಇವರ ಅಪಾಯಿಂಟ್ಮೆಂಟ್ ಮಾಡ್ತಿದ್ರು. ನನಗೆ ಇವ ಬೇಕು, ಇವ ಅವ ಬೇಕು, ಅವ ಅವನ ಅಪಾಯಿಂಟ್ಮೆಂಟ್ ಮಾಡ್ತಾ ಇದ್ರು. ಈಗ ನಮಗೆ ಹೇಳ್ತಾರಮ್ಮ, ಇದಕ್ಕೊಂದು ಕಮಿಟಿ ಅದ, ಕಾನೂನು ಅದ, ನಮಗೆ ಹೇಳ್ತಾರೆ ಇಲೆಕ್ಷನ್ ಕಮಿಷನ್, ಇಲೆಕ್ಷನ್ ಕಮಿಷನ್ ಭಾಳ ಅತ್ಯಂತ ಒಳ್ಳೆಯ ಕೆಲಸವನ್ನು. ಮತ್ತು ಅಟಮ್ ಬಾಂಬ್ ಆ ಹಿಂದೆ ಹೇಳಿದ್ರಲ್ಲ, ನಾ ಬಂದು ಹದಿನೈದು ನಿಮಿಷ ಲೋಕಸಭೆ ಒಳಗೆ ಮಾತಾಡಿದ್ರೆ ಭೂಕಂಪ ಆಗ್ತದಂತೆ. ಅವ್ರು ಮಾತಾಡಿದ್ದಕ್ಕಂತೂ ಭೂಕಂಪ ಆಗಿಲ್ಲ, ದೇವರ ದಯೆ ಅದ, ಇಲ್ಲಿವರೆಗೆ ಭೂಕಂಪ ಆಗಿಲ್ಲ ನಮ್ಮ ದೇಶದಾಗ. ಬೇರೆ ಬೇರೆ ಜಗತ್ತಿನಾಗ ಬೇರೆ ಬೇರೆ ಕಡೆ ಆಗ್ಯದ. ಅವ್ರು ಆದದ್ರ ಆದವರು ಮತ್ತು ಅಲ್ಲಿ ತೀರಿ ಹೋದವ್ರ ಬಗ್ಗೆ ನನ್ಗೆ ಸಂತಾಪ ಅದ. ಆದ್ರೆ ರಾಹುಲ್ ಗಾಂಧಿ ಮಾತಾಡಿದಾಗ ಏನಾಗಲಿಲ್ಲ, ಯಾಕಂದ್ರೆ ಏನಿರಲಿಲ್ಲ. ಹಂಗೂ ಈಗ ಅಟಮ್ ಬಾಂಬ್ ಅಟಮ್ ಬಾಂಬ್ ಅಂತ ಹೇಳ್ಯಾರಿ ರಾಹುಲ್ ಗಾಂಧಿ. ಒಂದು ಮೂರ್ಖತನಕರೆ ಪರಮಾ ಮಿತಿ ಇರ್ಬೇಕ್ರಿ, ಕನಿಷ್ಠ ಮೂರ್ಖತನ ಎಕ್ಸಿಬಿಟ್ ಮಾಡಬಾರ್ದು. ಅಟಮ್ ಬಾಂಬ್ ಹಾಕ್ತಾರಂತ, ಇಲ್ಲಿ ತನಕ ಹಾಕೇ ಇಲ್ಲ, ಭೂಕಂಪನೂ ಆಗಿಲ್ಲ, ಅಟಮ್ ಬಾಂಬು ಹಾಕಿಲ್ಲ. ಈ ರೀತಿ ತೀವ್ರವಾದಂಥ ಒಂದು ಮೂರ್ಖತನವನ್ನು ಪ್ರದರ್ಶನ ಮಾಡೋದನ್ನು ಕಾಂಗ್ರೆಸ್ ಪಾರ್ಟಿ ಬಂದ್ ಮಾಡಬೇಕು.